ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Plain ಬ್ಲೌಸ್ ಕಟ್ಟಿಂಗನ್ನು ಮಾಡ್ತಾ ಇದ್ದೀನಿ. ಇದು ತುಂಬ ಕಡಿಮೆ ಇದೆ ಫ್ರೆಂಡ್ಸ್, ತುಂಬ ಅಂದರೆ ಒಂದು ಮೀಟರ್ ಇದೆ. ಒಂದು ಮೀಟರಲ್ಲಿ ನಾವೇನು ಮಾಡಬೇಕಾಗುತ್ತೆ, ಅವರು ತೋಳಿನ ಉದ್ದ ತುಂಬ ಜಾಸ್ತಿ ಕೊಟ್ಟಿದ್ದಾರೆ ನೋಡಿ, ತೋಳಿನ ಉದ್ದ ಜಾಸ್ತಿ ಕೊಟ್ಟಿದ್ದಾರೆ. ನಾನು ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀನಿ, ಯಾಕಂದರೆ ಫುಲ್ಲು ಇಷ್ಟುದ್ದನೂ ನಮಗೆ ಸಿಗಲ್ಲ. ಯಾಕಂದರೆ ಅವ್ರು ಕೊಟ್ಟಿರೋದು ಒಂದು ಮೀಟರು, ಅದರೊಳಗೂ ನಾನೇನು ಮಾಡ್ತೀನಿ, ಒಳಗಡೆಗೆ ಸೇಮ್ ಕಲರ್ದು ಲೈನಿಂಗ್ ಕೊಟ್ಬಿಟ್ಟು ಒಳಗಡೆಗೆ ಇನ್ ಮಾಡ್ತೀನಿ. ಇಲ್ಲಿಗೆ ಈಗ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನಾನು ಕಟ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡ್ತೀನಿ ಹಿಂಗೆ ಮಾಡಿದ್ಮೇಲೆ ಎಷ್ಟು ಸಿಗುತ್ತೆ ನಮಗೆ ಅಂತ ಒಂದ್ಸಲ ಚೆಕ್ ಮಾಡೋಣ. ಬಾಡಿ ಅಳತೆಗೂ ಸಿಗಬೇಕಲ್ವಾ. ಅವ್ರದ್ದು ಬಂದು ಹತ್ತು ಎದೆ ಸುತ್ತಳತೆ. ಈಗ ಓಕೆ ಸಿಗ್ತಾ ಇದೆ. ನಾನು ಇಷ್ಟನ್ನೇ ಮಾತ್ರನೇ ತಗೊತೀನಿ, ತುಂಬ ಅಷ್ಟುದ್ದ ಎಲ್ಲ ಕೊಡೋಕೆ ಆಗಲ್ಲ, ನಾವು ಎಷ್ಟಿದೆಯೋ ಅಷ್ಟರಲ್ಲಿ ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ಒಳಗಡೆಗೆ ಮಾತ್ರ ಪಟ್ಟಿ ಕೊಡ್ತಾ ಇದ್ದೀನಿ. ಅಂದರೆ ತೋಳಿನ ಉದ್ದ ಪ್ಲಸ್ ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊಬೇಕಾಗಿತ್ತು ಉದ್ದಕ್ಕಿಂತ. ಇಲ್ಲಿ ನನಗೆ ಹತ್ತೂವರೆವರೆಗೂ ಉದ್ದ ಸಿಗುತ್ತೆ ಫ್ರೆಂಡ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ. ಯಾಕಂದರೆ ತೋಳಿನ ಉದ್ದ ತುಂಬ ಜಾಸ್ತಿ ಇದೆ. ಇಷ್ಟುದ್ದ ಕೊಟ್ಟಾಗ ತೋಳಿನ ಉದ್ದ ನಮಗೆ ತಗೊಳೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನಾನಿಲ್ಲಿ ಹತ್ತೂವರೆ ಇಂಚ್ ಬರೋ ಥರ ರೆಡಿ ನೋಡ್ಕೊತಾ ಇದ್ದೀನಿ. ಇಷ್ಟಕ್ಕೆಲ್ಲ ಮೂರುವರೆ ಇಂಚು ಡೌನಿಂಗನ್ನು ತೆಗೆದುಕೊಳ್ಳೋಣ. ಹತ್ತು ಇಂಚ್ಗೆಲ್ಲ ಮೂರುವರೆ ತೆಗೆದುಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆರ್ಮೋಲ್ ಬಂದು ಬ್ಲೌಸಲ್ಲೇ ನಾವು ತೆಗೆದುಕೊಳ್ಳೋಣ. ಆರ್ಮೋಲ್ ರೌಂಡಿಂಗ್ ಬಂದು ಎಂಟು ಇಂಚು, ಎಂಟು ಎಂಟು ಇಂಚಿಲ್ಲ ಫ್ರೆಂಡ್ಸ್, ಏಳು ಮುಕ್ಕಾಲಿದೆ ನೋಡಿ, ಏಳು ಮುಕ್ಕಾಲಿದೆ. ಏಳು ಮುಕ್ಕಾಲು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ನಾನೇನು ಮಾಡ್ತೀನಿ, ಮತ್ತು ಏಳುವರೆಗೆ ಹಾಕೊಳ್ಳಿ, ಯಾಕಂದರೆ ಅದು ಲೈನಿಂಗ್ ಬ್ಲೌಸು, ಇದು Plain ಬ್ಲೌಸ್. ಏಳುವರೆಗೆ ಹಾಕ್ತಾ ಇದ್ದೀನಿ. ನಾವಿಲ್ಲಿ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ, ಏನು ಇರುತ್ತೋ ನೋಡಿ ನೀಟಾಗಿ ಇದು ಶೇಪ್ ಕೊಟ್ಕೊತಾ ಇದ್ದೀನಿ. ಇದಕ್ಕೆ ನಾವು ತೋಳಿಗೆ ಯಾವುದೇ ಬಟ್ಟೆಯನ್ನು ಅಂದರೆ ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಇದರಲ್ಲೇ ಅಡ್ಜಸ್ಟ್ ಆಗುತ್ತೆ. ಫಸ್ಟು ನಾನು ತೋಳು ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಬಾಡಿ ಇದನ್ನು ಮಾಡ್ಕೊತೀನಿ. ಅಕಸ್ಮಾತ್ ಇನ್ನೊಂದು ಸ್ವಲ್ಪ ಸಿಕ್ಕಿದ್ರೆ ನಾವು ಕೊಟ್ಕೊಬೋದು. ಫ್ರಂಟಲ್ಲಿ ಇವ್ರದ್ದು ಇನ್ನೊಂದು ಏನಪ್ಪ ಅಂದರೆ ಫ್ರಂಟಲ್ಲಿ ತುಂಬ ಉದ್ದ ಇದೆ, ಬ್ಯಾಕಲ್ಲಿ ತುಂಬ ಕಡಿಮೆ ಇದೆ. ಹಂಗಾಗಿ ಕೇರ್ಫುಲ್ಲಾಗಿ ನಾವು ಕಟ್ಟಿಂಗನ್ನು ಮಾಡ್ಕೊಬೇಕಾಗುತ್ತೆ. ಎದೆ ಸುತ್ತಳತೆ ಹತ್ತು ಇಂಚು ಪ್ಲಸ್ ಟು ಇಂಚಸ್ಸು ಹದಿಮೂರು ಇಂಚಸ್ ಇದೆ. ಇನ್ನೊಂದು ಚೂರು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ನಾನೇನು ಮಾಡ್ತೀನಿ, ತುಂಬ ಅಲ್ಲ, ಇನ್ನೊಂದು ಸ್ವಲ್ಪ ನೋಡಿ ಇಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕಟ್ ಮಾಡಿಕೊಂಡೆ, ಇನ್ನೊಂದು ಹಾಫ್ ಇಂಚು ಬರೋ ಥರ ನೋಡಿಕೊಂಡೆ ನಾನಿಲ್ಲಿ. ಇದಕ್ಕೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ಅದೊಂದು ಏನಪ್ಪ ಅಂದರೆ ಬಟ್ಟೆನೂ ಅಟ್ಯಾಚ್ ಮಾಡಬೇಕು ಅಂದಿರೋ ಕಷ್ಟ ಆಗ್ಬಿಡೋದು. ಇದು ಆಮೇಲೆ ಫ್ರಂಟ್ ಶೇಪ್ ಆಮೇಲೆ ಕಟ್ ಮಾಡ್ಕೊತೀನಿ. ಒಳಗಡೆಗೆ ಬೆಲ್ಟ್ಗೆ ನಾನು ಒಳಗಡೆಗೆ ಫೋಲ್ಡಿಂಗ್ ಮಾಡೋದಕ್ಕೆ ನೋಡಿ ಇಲ್ಲಿ ನಾನು ಕಟ್ ಮಾಡಿ ಎತ್ತಿಟ್ಕೊತೀನಿ. ಇದನ್ನು ಕಟ್ ಮಾಡಿ ಎತ್ತಿಟ್ಕೊತೀನಿ ಒಳಗಡೆ ಕೊಡೋದಕ್ಕೆ, ಫೋಲ್ಡಿಂಗ್ ಮಾಡೋದಕ್ಕೆ. ಇದನ್ನು ಕೂಡ ಏನಕ್ಕಾದ್ರೂ ಆಗುತ್ತೆ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅಥವಾ ಏನಕ್ಕಾದ್ರೂ ಬೇಕಾಗುತ್ತೆ. ಏನು ಉಳಿದಿದೆಯೋ ಆ ಬಟ್ಟೆನ ಫೋ ಓಪನ್ ಮಾಡ್ಕೊತೀನಿ. ತುಂಬ ಉದ್ದ ತೋಳಾದಾಗ ನಾವು ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ನೋಡಿ ಈ ಥರ ಇಟ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೋಡಿ, ಯಾವುದನ್ನೇ ಬಟ್ಟೆ ಆಗಲಿ ಕ್ಲೀನಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮತ್ತು ಬ್ಯಾಕಲ್ಲಿ ಏನು ಎದೆ ಸುತ್ತ ಅಳತೆ ಇರುತ್ತೋ ಅದಕ್ಕೆ ಒಂದು ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೊಳ್ಳಿ. Plain ಬ್ಲೌಸ್ ಆಗಿರೋದ್ರಿಂದ ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೊತೀನಿ ನಾನು. ನಾನು ಲೂಸಿಂಗ್ ಅಂತ ತಗೊತೀನಲ್ಲ, ಅದೆಲ್ಲ ತೆಗೆದ್ಕೊತಾ ಇಲ್ಲ, ಲೂಸಿಂಗ್ ಎಲ್ಲ ತೆಗೆದ್ಕೊಳಲ್ಲ, ಜಾಸ್ತಿ ಆಗ್ಬಿಡುತ್ತೆ, ಲೂಸ್ ಆಗ್ಬಿಡುತ್ತೆ. ಹಂಗಾಗಿ ಎಷ್ಟು ಎದೆ ಸುತ್ತ ಅಳತೆ ಇದೆಯೋ ಅಷ್ಟನ್ನೇ ತಗೊತೀನಿ ನೀಟಾಗಿ. Plain ಬ್ಲೌಸ್, ಲೈನಿಂಗ್ ಬ್ಲೌಸ್ ಕೊಟ್ಟು Plain ಬ್ಲೌಸ್ ಕಟ್ಟಿಂಗ್ ಮಾಡಬೇಕು ಅಂದರೆ ಹಿಂಗೆ ಮಾಡಬೇಕು. ಹತ್ತು ಇಂಚಿದೆ, ನಾನು ಹತ್ತೇ ತೊಗೊತೀನಿ ಎದೆ ಸುತ್ತಳತೆ. ಬ್ಯಾಕಲ್ಲಿ ಒಂಬತ್ತುವರೆ ತೊಗೊತೀನಿ, ಫ್ರಂಟಲ್ಲಿ ಹತ್ತು ಇಂಚನ್ನು ತೆಗೆದುಕೊತೀನಿ. ಇಲ್ಲಿ ಬಂದು ಬ್ಲೌಸ್ ಲೆಂತ್ ನೋಡ್ಕೊಳ್ಳೋಣ. ಚೆಸ್ಟ್ ಬಂದು ಚೆಸ್ಟ್ ಹತ್ತು ಹತ್ತು ಇಂಚಿದೆ. ನಾನಿಲ್ಲಿ ಒಂಬತ್ತುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ ಎಷ್ಟು ಬ್ಲೌಸ್ ಉದ್ದ ಬಂದು ಫ್ರಂಟ್ ಬ್ಯಾಕಲ್ಲಿ ಕಡಿಮೆ ಇದೆ ಫ್ರೆಂಡ್ಸ್, ಇವ್ರದ್ದು ಫ್ರಂಟಲ್ಲಿ ಉದ್ದ ಇದೆ, ಬ್ಯಾಕಲ್ಲಿ ಬಂದು ಹತ್ತತ್ರ ಕಡಿಮೆನೇ ಇದೆ, ಹದಿಮೂರು ಇಂಚು ಹದಿಮೂರುವರೆ ಆ ಥರ ರೇಂಜಲ್ಲಿದೆ. ನಾನು ಇನ್ನು ಸ್ವಲ್ಪ ಜಾಸ್ತಿ ಇಡ್ತೀನಿ, ಯಾಕಂದರೆ ಇದು ಕಾಟನ್ ಬ್ಲೌಸ್ ಆಗಿರೋದ್ರಿಂದ. ನೋಡಿ ಹದಿಮೂರುವರೆ ಹದಿಮೂರುವರೆ ಹದಿನಾಲ್ಕು ಇಂಚಿಗೆ ತಗೊತೀನಿ, ಹದಿನಾಲ್ಕು ಇಂಚು ಹದಿನೈದು ಹದಿನೈದುವರೆ ತಗೊತಾ ಇದ್ದೀನಿ, ಯಾಕಂದರೆ ಬೇಕು ಫೋಲ್ಡಿಂಗ್ ಮಾಡೋದಕ್ಕೆಲ್ಲ ಬೇಕು, ಅದಕ್ಕೋಸ್ಕರ. ನೆಕ್ಕಿನ ಅಗಲ ಬಂದು ಟೂ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಬಂದು ತ್ರೀ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರನ್ನು ಮೂರುವರೆ ಇಂಚನ್ನು ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಬಂದು ಆರು ಇಂಚ್ವರೆಗೂ ತೆಗೆದುಕೊತೀನಿ. ಇದು ಹತ್ತು ಎದೆ ಸುತ್ತಳತೆ ಇರೋದ್ರಿಂದ ಆರು ಇಂಚ್ವರೆಗೂ ಡೌನ್ ಎಲ್ ಶೇಪ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ ಒಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಬ್ಯಾಕಲ್ಲಿ ಬರೀ ರೌಂಡ್ ಶೇಪ್ ಅಷ್ಟೇ ಇರುತ್ತೆ. ಬ್ಯಾಕಲ್ಲಿ ಇವ್ರದ್ದು ಏನು ಇದೆ ಲೆಂತ್, ನಾನಿಲ್ಲಿ ಒಂದು ಒಂದು ಫೋಲ್ಡ್ ಮಾಡಿ ಒಂದೂವರೆ ಇಂಚ್ ಏನು ತೆಗೆದುಕೊಂಡಿದ್ದೀನಿ ಎಕ್ಸ್ಟ್ರಾ, ಅದನ್ನು ಬಿಟ್ಬಿಡ್ತೀನಿ. ಒಂದು ಇಂಚ್ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೂವರೆ ನಾನು ತೆಗೆದುಕೊಂಡಿರೋದು, ಇಲ್ಲೊಂದು ಇಂಚಿಗೆ ಇಲ್ಲಿ ಹಾಫ್ ಇಂಚಿಗೆ ಒಂದು ಇಂಚ್ ಬಿಟ್ಬಿಟ್ಟು ನಾನು ಇದನ್ನೇ ಡೈರೆಕ್ಟಾಗಿ ಫೋಲ್ಡ್ ಮಾಡ್ತೀನಿ.
ಅಲ್ಲಿಂದ ನಾವೇನು ಮಾಡಬೇಕಾಗುತ್ತೆ, ಎಷ್ಟು ರೆಡಿ ಇದೆಯೋ ಅಷ್ಟಕ್ಕೆ ಇಟ್ಕೊಂಡು ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಮಾಡಿಕೊಂಡ್ರೆ ನಮ್ದು ಏನು ಕರೆಕ್ಟಾಗಿ ಬೇಕಾಗಿರುತ್ತೋ ಅಷ್ಟು ಸಿಕ್ಕುತ್ತೆ. ಇಲ್ಲಿಂದ ಒಂದು ಮೂರು ಇಂಚಿಗೆ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಮೂರು ಇಂಚ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಲೈನ್ ಎಳ್ಕೊಳ್ಳಿ, ಅಲ್ಲಿ ಮೂರು ಇಂಚ್ಗೆ ಹಾಕ್ಕೊಂಡು ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ರೀತಿ ಕೊಟ್ಕೊಂಡು ರೌಂಡ್ ಶೇಪನ್ನೇ ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ರೌಂಡ್ ಶೇಪ್ ಕೊಟ್ಕೊಳ್ಳಿ. ಇಷ್ಟೇ. ಇದು ಬಂದು ನಮ್ಮ ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಅಂತ ಏನು ಜಾಸ್ತಿ ಡಾಟ್ ಇರುತ್ತೆ, ಡಾಟ್ ಇಲ್ಲಿ ಡಾಟನ್ನು ಮಾಡ್ಕೊಳ್ಳಿ. ಕಟಿಂಗ್ ಮಾಡೋಣ. ನಾನಿಲ್ಲಿ ಎಕ್ಸ್ಟ್ರಾ ಅಂತ ಯಾವುದು ತಗೊಂಡಿಲ್ಲ, ಯಾಕಂದರೆ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ದೊಡ್ಡದಾಗ ಚಾನ್ಸಸ್ ಇರುತ್ತೆ ಬ್ಲೌಸು, Plain ಬ್ಲೌಸ್ ಆಗಿರೋದ್ರಿಂದ. ಈಗ ಇದಾಯಿತು. ಬ್ಯಾಕಲ್ಲಿ ರೌಂಡ್ ಕಟಿಂಗ್ ಮಾಡ್ಕೊತೀನಿ. ಇದಕ್ಕೆ ಎಮ್ಮಿಂಗ್ ಮಾಡೋಣ. ಎಮ್ಮಿಂಗ್ ಮಾಡ್ಬೋದು ಅಥವಾ ನೀವು ಥ್ರೆಡ್ ಪೈಪಿಂಗ್ ಕೊಡ್ ಸಹ ಕೊಡ್ಬೋದು, ತೊಂದರೆ ಇಲ್ಲ. ಈಗ ಇದು ರೆಡಿ ಆಯಿತು ಬ್ಲೌಸ್. ಈಗ ಏನು ಉಳಿದಿದೆ ಅದನ್ನು ಇಟ್ಕೊತಾ ಇದ್ದೀನಿ ಫ್ರಂಟ್ ಪಾರ್ಟಿಗೆ. ನಾನಿಲ್ಲಿ ಯಾವುದು ಎಕ್ಸ್ಟ್ರಾ ಅಂತ ಯಾವುದನ್ನು ತೆಗೆದುಕೊಳಲ್ಲ ಫ್ರೆಂಡ್ಸ್, ಎಕ್ಸ್ಟ್ರಾ ಅಂತ ತೆಗೆದುಕೊತಾ ಇಲ್ಲ. ಇವ್ರದ್ದು ಫ್ರಂಟಲ್ಲಿ ತುಂಬ ಉದ್ದ ಇಟ್ಕೊಂಡಿದ್ದಾರೆ, ಬ್ಯಾಕಲ್ಲಿ ಕಡಿಮೆ ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಏನಿದೆಯೋ ಇದಕ್ಕೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ಇಟ್ಕೊಳ್ಳೋಣ. ಈಗ ಏನು ಆಲ್ರೆಡಿ ಉದ್ದ ಇದೆಯೋ ಅದಕ್ಕೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ. ನೋಡಿ, ಆಲ್ರೆಡಿ ಉದ್ದ ಇದೆ ಇದು. ಇಲ್ಲಿಗೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ಇಟ್ಕೊತೀನಿ. ಫುಲ್ಲು ಫ್ರಂಟ್ ಫ್ರಂಟ್ ಲೆಂತ್ ತಗೊಂಡಿದ್ದೀನಿ, ಎರಡು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಯಾಕಂದರೆ ಮಾರ್ಜಿನ್ ಮೇಲ್ ಹಾಫ್ ಇಂಚು, ಬೆಡ್ ಪಟ್ಟಿ ಹತ್ರ ಮುಕ್ಕಾಲು ಇಂಚು, ಈ ಕಡೆ ಹಾಫ್ ಇಂಚು ಅಂದ್ಬಿಟ್ಟು ನಾನು ಟೂ ಇಂಚಸ್ ಎಕ್ಸ್ಟ್ರಾ ತಗೊಂಡ್ಕೊತಾ ಇದ್ದೀನಿ. ಟೋಟಲ್ ಆಗಿ ನಮಗೆ ಬೇಕಾಗಿರೋದು ಹದಿನೆಂಟು ಇಂಚು. ನೋಡಿ, ಹದಿನೆಂಟು ಇಂಚು ಬೇಕು. ಇದನ್ನು ನಾನು ಫೋಲ್ಡಿಂಗ್ ಮಾಡ್ಕೊತೀನಿ. ಯಾವ ಥರ ತೆಗೆದುಕೊಂಡ್ರೆ ಅಂದರೆ ಏನು ರೆಡಿ ರೆಡಿ ಆಲ್ರೆಡಿ ಇದೆಯಲ್ಲ ಅಷ್ಟು ತಗೊಂಡು ಅದಕ್ಕೆ ಪ್ಲಸ್ ಟು ಇಂಚಸ್ಸು ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಆ ಎರಡು ಇಂಚ್ ಏನಿದೆ ಅದು ಮಾರ್ಜಿನ್ಗೆ ಹೋಗುತ್ತೆ ಅಷ್ಟೇ, ಇನ್ನೇನು ಇಲ್ಲ.
ಇನ್ನೊಂದ್ಸಲ ನೋಡಿ, ಹದಿನೇಳುವರೆ ಹದ್ ಹದಿನೇಳು ಇಂಚು ಬರ್ತಾ ಇದೆ. ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದರೊಳಗೆ ನಾವೇನಾದರೂ ಏನಕ್ಕಾದ್ರೂ ಯೂಸ್ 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 ಮಾಡ್ಕೊಬೋದು. ಇಲ್ಲಿ ನೆಕ್ಕಿನ ಅಗಲ ಬಂದು ಫ್ರಂಟಲ್ಲಿ ಎರಡೂವರೆ ತಗೊತಾ ಇದ್ದೀನಿ, ಬ್ಯಾಕಲ್ಲಿ ಏನು ಮೂರುವರೆ ತೆಗೆದುಕೊಂಡಿದ್ನೋ ಸೇಮ್ ತಗೊತಾ ಇದ್ದೀನಿ. ಇಲ್ಲಿ ಒಂದು ಆರು ಕಾಲ್ವರೆಗೆ ಅಥವಾ ಆರೂವರೆವರೆಗೂ ನಾವೇನು ಮಾಡೋಣ, ಡೌನ್ ಕೊಡೋಣ. ಯಾಕಂದರೆ ನೀವು ಏನಾದರೂ ಕಡಿಮೆ ಕೊಟ್ಟರೆ, ಇಲ್ಲಾಂದರೆ ಆರು ಇಂಚ್ಗೆ ಕೊಟ್ಕೊಳ್ಳಿ, ಆಮೇಲೆ ಹಾಫ್ ಇಂಚು ನೀವು ಕೊಟ್ಕೊಬೋದು. ಇಲ್ಲಿ ಮುಕ್ಕಾಲು ಇಂಚ್ಗೆ ಎಲ್ ಥರ ಬಂದ್ಬಿಡುತ್ತೆ ಫ್ರೆಂಡ್ಸ್, ಎಲ್ ಥರ ಆಗ್ಬಿಡುತ್ತೆ. ಆಮೇಲೆ ಒಂದು ಸ್ವಲ್ಪ ನಾವು ಟ್ರಿಮ್ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ಆರು ಇಂಚನ್ನೇ ತೆಗೆದುಕೊತಾ ಇದ್ದೀನಿ. ಆಮೇಲೆ ಮತ್ತೆ ಟ್ರಿಮ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದು ಫ್ರಂಟಲ್ಲಿ ಏಳುವರೆವರೆಗೂ ನಾವೇನು ಮಾಡ್ಬೋದು, ಡೀಪನ್ನು ತಗೊಬೋದು. ಯಾಕಂದರೆ ಬ್ಲೌಸ್ ಲೆಂತ್ ಬಂದು ತುಂಬ ಡೀಪ್ ಇರೋದ್ರಿಂದ ನಾವು ಲೆಂತ್ ತಗೊಂಡ್ಲಿಲ್ಲ ಅಂದರೆ ಈ ಪಾರ್ಟು ತುಂಬ ಜಾಸ್ತಿ ಆಗ್ಬಿಡುತ್ತೆ. ನೋಡಿ, ಇದು ಏಳುವರೆವರೆಗೂ ಡೀಪ್ ತಗೊಂಡಿದ್ದೀನಿ. ಇಲ್ಲಿಂದ ಬಂದು ಮೂರುವರೆ, ಮೂರು ಮುಕ್ಕಾಲ್ವರೆಗೂ ನಾನು ಬೆಡ್ ಪಟ್ಟಿಯನ್ನು ತೆಗೆದುಕೊತಾ ಇದ್ದೀನಿ. ಒಂದು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಎದೆ ಸುತ್ತಳತೆ ಬಂದು ಹತ್ತು ಇಂಚು, ನಾನು ಹತ್ತು ಇಂಚೇ ತೆಗೆದುಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಎಲ್ಲ ತಗೊತಾ ಇಲ್ಲ, ಬೇಕಾಗಿಲ್ಲ. ಯಾಕಂದ್ರೆ ಇದು Plain ಬ್ಲೌಸ್, ಹಂಗಾಗಿ ನನಗೇನು ಬೇಡ, ಕೊಟ್ಟಿರೋದು ಲೈನಿಂಗ್. ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಫಸ್ಟ್ ಮಾರ್ಕು. ಇಲ್ಲಿಂದ ಒಂದು ಎರಡು ಮುಕ್ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದನ್ನ ಹೈಟ್ ಬಂದು ಒಂದು ಎರಡೂವರೆವರೆಗೂ ಕೊಟ್ಕೊಳ್ಳಿ. ಇಲ್ಲಿ ಏನಿರುತ್ತೆ, ಇಲ್ಲಿಂದ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡು ಒಂದು ಮಾರ್ಕ್ ಹಾಕೊಳ್ಳಿ. ಪ್ರತಿಯೊಂದು ಬ್ಲೌಸಲ್ಲೂ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಇಲ್ಲಿಂದ ಒಂದು ಹಾಫ್ ಇಂಚು ಈ ಥರ ಮಾರ್ಕ್ ಹಾಕೊಳ್ಳಿ. ಈ ಲೈನ್ ಏನಿರುತ್ತೆ ಸೆಂಟ್ರಿಗೆ ಕರೆಕ್ಟಾಗಿ ಹಿಂಗೆ ಎಳ್ಕೊಂಡು ಈ ಕಡೆಗೆ ಈ ಕಡೆಗೆ ತೆಗೆದುಕೊಳ್ಳಿ, ಅವಾಗ ನೀಟಾಗಿ ಬರುತ್ತೆ. ಈಗ ಇದನ್ನ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಕಂಕ್ಳು ಶೇಪ್ ಏನಿದೆ ಇದು ಈಗ ಓಕೆ ರೌಂಡಿಂಗ್ ಇರುತ್ತೆ. ಆಮೇಲೆ ನಾವೇನಾದರೂ ಕಂಕ್ಳು ಶೇಪನ್ನು ಕಟಿಂಗ್ ಮಾಡಿದ್ರೆ ತುಂಬಾನೇ ಚೆನ್ನ ಇದು ಕಡಿಮೆ ಆಗ್ಬಿಡುತ್ತೆ. ಹಂಗಾಗಿ ಮತ್ತೆ ಒಂದು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳಿ. ಅವ ಆಮೇಲೆ ಒಂದು ಹಾಫ್ ಇಂಚು ಕೆಳಗಡೆಗೆ ಡೌನಿಂಗ್ ಕೊಟ್ಕೊಳ್ಳಿ, ಅವಾಗ ನಿಮ್ಮದು ಚೆನ್ನಾಗಿ ಶೇಪ್ ಅನ್ನೋದು ಬರುತ್ತೆ. ನಾವು ಮಾರ್ಕ್ ಹಾಕಿ ಕೂಡಿಸಿದಾಗ ಸೇಮ್ ಇದೇ ಥರನೇ ಕೂಡಿಸಿದಾಗ ಆಗೋದು ನಮ್ಮದು. ಹಂಗಾಗಿ ಒಂದು ಹಾಫ್ ಇಂಚು ಡೌನಿಂಗ್ ತೆಗೆದುಕೊಂಡು ನೀಟಾಗಿ ಕೂರಿಸ್ಕೊಳ್ಳಿ. ಅವಾಗ ನೀಟಾಗಿ ಶೇಪ್ ಅನ್ನೋದು ನಮ್ಮದು ರೌಂಡ್ ಶೇಪ್ ಏನಿರುತ್ತೆ ಆ ರೌಂಡ್ ಶೇಪ್ ಬರುತ್ತೆ. ಇಲ್ಲಿ ಕಂಕ್ಲ ಹತ್ರ ಹೀಗೆ ಇರುತ್ತೆ ಫ್ರೆಂಡ್ಸ್, ಹಿಂಗೆ ಇರುತ್ತೆ, ನೀವೇನು ಗಾಬರಿ ಆಗಬೇಡಿ. ಅದನ್ನ ತಂದು ನೀವು ಹಿಂಗೆ ನೀಟಾಗಿ ಕೂರಿಸಿದಾಗ ಶೇಪ್ ಹಾಕೋದಿಕ್ಕೂ ನಿಮಗೂ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ರೀತಿ ಶೇಪ್ ಕೂರ್ದಾಗ ಎಲ್ಲಿ ಕೂರುತ್ತೋ ಅಲ್ಲಿ ನೋಡಿಕೊಂಡು ನೀವು ಅದು ಏನು ಮಾಡಬೇಕು ಅಂದರೆ ಹಿಂಗೆ ಇಟ್ಕೊಂಡು ನಮ್ದು ಇಲ್ಲಿ ಈ ಥರ ಕಚ್ಚಾಗಿರುತ್ತೆ ಆಲ್ರೆಡಿ, ಅಲ್ಲಿಗೆ ಗುಂಡ್ಪಿನ್ ಹಾಕೊಂಡು ನೀಟಾಗಿ ಒಂದು ಡಾಟನ್ನು ಹಿಡ್ಕೊಳ್ಳಿ. ಇದು ಬಂದು ಫ್ರಂಟ್ ಆಯಿತು, ಬ್ಯಾಕ್ ಕೂಡ ಆಯಿತು. ಬೆಡ್ಪಟ್ಟಿ ಕೂಡ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಯಾವುದೇ ಎಕ್ಸ್ಟ್ರಾ ಅಂತ ತೆಗೆದುಕೊಳ್ಳೋ ಅಷ್ಟು ಅವಶ್ಯಕತೆ ಇಲ್ಲ, ಆಲ್ರೆಡಿ ತೊಗೊಂಡಿದ್ದೀವಿ ನಾವು. ಪ್ಲಸ್ ಟು ಇಂಚಸ್ ಎಕ್ಸ್ಟ್ರಾ, ಒಂದೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಲ್ಲ, ಅದರಲ್ಲೇ ನಮಗೆ ಸಿಗುತ್ತೆ. ಇದು ಬೆಡ್ ಪಟ್ಟಿ. ಇದರೊಳಗೆ ನಾನು ಇನ್ನು ಏನು ಇದು ಏನು ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಕೊಡೋ ಅವಶ್ಯಕತೆ ಇಲ್ಲ. ಅಂದರೆ ಇಲ್ಲಿಗೆ ಪಟ್ಟಿಗೆ ಮಾತ್ರ ಕೊಡ್ತೀನಿ, ಪಟ್ಟಿಗೆ ಕೊಟ್ಟು ಸ್ಟಿಚ್ ಮಾಡ್ತೀನಿ. ಇದು ಕೆಳಗಡೆ ಕೊಡ್ತೀನಿ. ಬೆಡ್ ಪಟ್ಟಿ ನಮ್ಗೆ ಏನಾಗುತ್ತೆ, ಇನ್ನು ಮೂರು ಬೆಡ್ ಪಟ್ಟಿ ಬೇಕಾಗಿರೋದ್ರಿಂದ ಬೆಡ್ ಪಟ್ಟಿ ನಮಗೆ ಒಂದೇ ಸಿಕ್ಕಿರೋದು, ಹಂಗಾಗಿ ನಾನು ಬೆಡ್ ಪಟ್ಟಿಗೆ ಇದ್ರೊಳಗೆ ಕಟ್ ಮಾಡ್ಕೊತೀನಿ. ನೋಡಿ, ನಮ್ಗೆ ಏನು ಬೇಕಾಗಿತ್ತೋ ಮೂರು ಬೆಡ್ ಪಟ್ಟಿ ಸಿಕ್ತು. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಎಲ್ಲಾನು ಕೂಡ ಇದೆ. ನಮ್ದೇನು ಈ ಪಟ್ಟೀಲಿ ಇದೆ, ಇದನ್ನ ನಾನು ಡಬಲ್ ಪಟ್ಟಿಗೆ ಯೂಸ್ ಮಾಡ್ಕೊತೀನಿ. ಏನು ಪೀಸ್ಗಳಿದಾವೆ ಅವನ್ನೆಲ್ಲ ನಾನು ಇಲ್ಲಿ ನೋಡಿ, ಇದನ್ನ ಡಬಲ್ ಏನು ಹುಕ್ ಪಟ್ಟಿ ಇದೆ ಅದಕ್ಕೆ ಮಾಡ್ಕೊಬೋದು. ಡಬಲ್ ಪಟ್ಟಿಗೆ ಮೂರು ಬೆಡ್ ಪೀಸ್ ಆಯಿತು. ಮತ್ತು ಇಲ್ಲಿ ಏನು ಉಳಿದಿದೆ ಕಂಕ್ಳು ಪೀಸು, ಈ ಕಂಕ್ಳು ಪೀಸಲ್ಲಿ ನಾನು ಹೆಮ್ಮಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಈ ಥರ ಕಟ್ ಮಾಡ್ಕೊಳ್ಳಿ. Plain ಬ್ಲೌಸ್ ಯಾರಾದರೂ ಕೊಟ್ಟಾಗ ತುಂಬ ಉದ್ದ ತೋಳು ಆದಾಗ ಮತ್ತು ಇದು ಪೀಸ್ ಕೊಡಬೇಕಾಗುತ್ತೆ, ತೋಳಿಗೆ ಪೀಸು. ಇಷ್ಟು ಪೀಸನ್ನು, ಇಷ್ಟಾಗ್ಲದ ಪೀಸನ್ನು ನಾನು ಕೊಟ್ಟರೆ ಸಾಕಾಗುತ್ತೆ. ಇನ್ನು ನೋಡ್ತೀನಿ, ಅಡ್ಜಸ್ಟ್ ಮಾಡಿ ಬೇರೆ ಕಲ್ ಬೇರೆದು ಲೈನಿಂಗ್ ಬಟ್ಟೆ ಇದೆ ನನ್ನ ಹತ್ರ, ಅದನ್ನು ಹಾಕಿ ನಾನು ಏನು ಮಾಡ್ತೀನಿ, ಸ್ಟಿಚ್ ಮಾಡ್ತೀನಿ. Plain ಬ್ಲೌಸ್ ಕೊಟ್ಟಾಗ ತುಂಬ ಕೇರ್ಫುಲ್ಲಾಗಿ ಕಟಿಂಗ್ ಮಾಡ್ಕೊಳ್ಳಿ, ಇಲ್ಲ ಏನಂತಂದರೆ ಬಟ್ಟೆ ಶಾರ್ಟೇಜ್ ಬರುತ್ತೆ. ಲೈನಿಂಗ್ ಅಂದಾಗ ನಮ್ಮ ಹತ್ರ ಇರುತ್ತೆ ಬಟ್ಟೆ, ಹಂಗಾಗಿ ನಾವು ಮಾಡಿಬಿಡ್ತೀವಿ ಅಡ್ಜಸ್ಟ್. ಅದೇ Plain ಬ್ಲೌಸಲ್ಲಿ ತುಂಬಾ ಕಷ್ಟ ಇರುತ್ತೆ, ನೋಡಿಕೊಂಡು ಕಟಿಂಗನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.